ಅದೊಂದು ದ್ವಾಪರಾಯುಗ ತ್ರೇತಾಯುಗ ಪುರಾತನ ದೇವಾಲಯ. ಈ ದೇವಾಲಯದಿಂದ ತಿರುಪತಿಗೆ ಸುರಂಗ ಮಾರ್ಗ ಹೊಂದಿರುವಂತ ಏಕೈಕ ದೇವಾಲಯ ಎಂಬ ಪ್ರಸಿದ್ಧಿ. ಇತಿಹಾಸದ ಪುಟಗಳಲ್ಲಿ ಸೇರಬೇಕಾದಂತ ದೇವಾಲಯ ಭೂಪಟದಿಂದ ಮಾಯವಾಗುವ ಪರಿಸ್ಥಿತಿಗೆ ಬಂದು ನಿಂತಿದೆ. ಇಷ್ಟಕ್ಕೂ ಆ ದೇವಾಲಯ ಇರೋದಾದ್ರೂ ಎಲ್ಲಿ ಅಂತೀರ? ಈ ಸ್ಟೋರಿ ನೋಡಿ.
ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರುವ ಕೋನಕುಂಟ್ಲು ಗ್ರಾಮದಲ್ಲಿ ರಾಜ ಮಹಾರಾಜರು ಹೆಬ್ಬಂಡೆಗಳಿಂದ ನಿರ್ಮಿಸಿದ ಐತಿಹಾಸಿಕ ದೇವಾಲಯವೊಂದಿದೆ. ಇನ್ನು ಈ ದೇವಾಲಯ ಮುಜರಾಯಿ ಇಲಾಖೆಗೆ ಒಳಪಟ್ಟಿದ್ದು, ದೇವಾಲಯದಲ್ಲಿ ಸಂಗ್ರಹವಾಗುವ ಲಕ್ಷಾಂತರ ಹಣವನ್ನ ಖದೀಮರು ಲಪಟಾಯಿಸುತ್ತಿರುವ ಆರೋಪ ಕೇಳಿಬಂದಿದೆ. ಅಲ್ಲದೆ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಇದುವರೆಗೂ ಯಾವುದೂ ಕ್ರಮಗಳನ್ನ ತೆಗೆದುಕೊಂಡಿಲ್ಲ. ದೇವಾಲಯದ ಸಾಕಷ್ಟು ಭೂಮಿ ಒತ್ತುವರಿಯಾದ್ರೂ ಜಿಲ್ಲಾಡಳಿತ ಹಾಗೂ ತಹಶೀಲ್ದಾರ್ ಮಾತ್ರ ಕಣ್ಣು ಮುಚ್ಚಿ ಕುಳಿತಿರುವುದು ಸ್ಥಳೀಯರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಈ ದೇವಸ್ಥಾನ ಪುರಾತನವಾಗಿದ್ದು, ಆ ಕಾಲದ ಜನ ಮುಂದಾಲೋಚನೆಯಿಂದ ದೇವಾಲಯಕ್ಕೆ ಬರುವ ಭಕ್ತಾದಿಗಳಿಗೆ ತಂಗುದಾಣ, ಭೋಜನ ಶಾಲೆ ಸೇರಿದಂತೆ ಸಾಕಷ್ಟು ಅನುಕೂಲಗಳನ್ನ ಕಲ್ಪಿಸಲಾಗಿದೆ. ಕೆಲ ಸ್ಥಳೀಯ ಕಿಡಿಗೇಡಿಗಳು ತಂಗುದಾಣವನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಲಂಚ ನೀಡಿ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಭೂ ಒತ್ತುವರಿ ಮಾಡಿಕೊಳ್ಳುತ್ತಿದ್ದಾರೆ. ದೇವಾಲಯಕ್ಕೆ ದೇಣಿಗೆ ಬರುವ ಭಕ್ತಾದಿಗಳಿಗೆ ತಣ್ಣನೆಯ ಮಜ್ಜಿಗೆ ಮೊಸರು ನೀಡಲೆಂದು ಭಕ್ತಾದಿಗಳು ದೇವಾಲಯಕ್ಕೆ ಹಸುಗಳನ್ನ ದಾನವಾಗಿ ನೀಡಿದ್ದರು. ಆದ್ರೆ ಯಾರೋ ಕಿಡಿಗೇಡಿಗಳು 15 ಹಸುಗಳನ್ನ ಮಾರಾಟ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಪೊಲೀಸರಿಗೆ ಮತ್ತು ತಹಶೀಲ್ದಾರರಿಗೆ ದೂರು ನೀಡಿದ್ರೂ ಪ್ರಯೋಜನವಾಗಿಲ್ಲ ಎಂದು ಅಲ್ಲಿನ ಸ್ಥಳೀಯರು ಆರೋಪಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿದ ಓರ್ವ ವಯಸ್ಸಾದ ವ್ಯಕ್ತಿ ಸುಬ್ರಹ್ಮಣ್ಯಂ ತಹಶೀಲ್ದಾರ್ ಎಸಿಡಿಸಿ ಮುಜರಾಯಿ ಅಧಿಕಾರಿಗಳಿಗೆ, ಮುಖ್ಯಮಂತ್ರಿಗಳಿಗೂ ಸಹ ದೂರು ನೀಡಿದ್ದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ. ಕಚೇರಿಗಳಿಗೆ ಅಲೆದು ಅಲೆದು ಆ ವ್ಯಕ್ತಿಯ ವಯಸ್ಸಿನ ಜೊತೆಗೆ ಆತನ ಚಪ್ಪಲಿ ಕೂಡ ಸವೆದು ಹೋದವು. ಆದ್ರೆ ಅಧಿಕಾರಿಗಳಿಂದ ಮಾತ್ರ ನೋ ರೆಸ್ಪಾನ್ಸ್. ಈ ಬಗ್ಗೆ ಪ್ರತಿಯೊಂದು ದಾಖಲೆಗಳನ್ನು ಸಹ ದೇವಾಲಯದ ಅರ್ಚಕ ಸುಬ್ರಹ್ಮಣ್ಯಂ ಸಂಗ್ರಹಿಸಿಟ್ಟುಕೊಂಡಿದ್ದಾನೆ. ಆದ್ರೆ ಕೆಲ ಸ್ಥಳೀಯ ಕಿಡಿಗೇಡಿಗಳು ಆತನ ಮೇಲೆ ದೌರ್ಜನ್ಯವೆಸಗಿ ಬಾಯಿ ಮುಚ್ಚಿಸಿದ್ದಾರೆ. ದೇವಾಲಯದ ಅರ್ಚಕರಿಗೆ ಬೆದರಿಸಿ ದೇವಾಲಯದ ಆದಾಯವನ್ನ ಗುಳುಂ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ.
ಒಟ್ಟಾರೆ ಇತಿಹಾಸವನ್ನ ಸಾರುವ ದೇವಾಲಯದ ಭೂಮಿಯನ್ನ ಒತ್ತುವರಿ ಮಾಡಿಕೊಂಡು ಪುರಾತನ ಆಧಾರಗಳನ್ನ ನಾಶಪಡಿಸಿದ್ರೆ ನಮ್ಮ ಇತಿಹಾಸವನ್ನ ಸಾರಿ ಹೇಳುವವರು ಯಾರು? ಸರ್ಕಾರಿ ಭೂಮಿಯನ್ನ ಕಾನೂನು ಬಾಹಿರವಾಗಿ ಒತ್ತುವರಿ ಮಾಡಿಕೊಂಡಿರುವವರ ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸುತ್ತಾರಾ ಕಾದು ನೋಡಬೇಕಾಗಿದೆ. ರಾಜಪ್ಪ, ನ್ಯೂಸ್ ಎಕ್ಸ್ ಕನ್ನಡ, ಚಿಕ್ಕಬಳ್ಳಾಪುರ.
ನಡೆಯೋ ದಾರಿಯಲ್ಲಿ ಯಾರಾದ್ರೂ ನಿಂದಿಸಿದ್ರೆ ಆ